ನಡೆದಂತ ಒಂದು ದುರ್ಘಟನೆ ಏನಿತ್ತು, ಇಪ್ಪತ್ತೆಂಟು ಜನ ಭಾರತೀಯರು ಒಳಗೊಂಡಂತೆ ಮೂರು ಜನ ಕನ್ನಡದ ಕುಟುಂಬಗಳು ಯಾವ ಒಂದು ಪರಿಸ್ಥಿತಿಯನ್ನ ಎದುರಿಸಿದ್ರು ಅಂತಕ್ಕಂಥದ್ದನ್ನ ನೋಡಿದ್ದೇವೆ. ಅದಕ್ಕೆ ತಕ್ಕವಾಗೆ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಬಹಳ ದಿಟ್ಟವಾದಂಥ ಒಂದು ಹೆಜ್ಜೆಯನ್ನ ಇಟ್ಟಿದ್ದಾರೆ. ಬಲವಾದಂಥ ಒಂದು ದೃಢ ಸಂಕಲ್ಪವನ್ನ ತೊಟ್ಟು ನಿನ್ನೆಯ ದಿನ ಆಪರೇಷನ್ ಸಿಂಧೂರಿ ಅಂತಕ್ಕಂಥದ್ದನ್ನ ಇವತ್ತೇನು ಮಾಡಿದ್ದಾರೆ, ಬಹುಶಃ ಇವತ್ತು ಇಡೀ ಭಾರತೀಯನು ಕೂಡ ಇಡೀ ದೇಶ ಇವತ್ತು ಕೊಂಡಾಡ್ತಕ್ಕಂಥ ಒಂದು ಕ್ಷಣ. ನಿನ್ನೆಯ ದಿನ ಆ ಕುಟುಂಬದಲ್ಲಿ ಏನು ಅವರ ಮನೆಯವ್ರನ್ನ ಕಳ್ಕೊಂಡಿರ್ತಕ್ಕಂಥ ಆ ಒಂದು ಹೆಣ್ಣುಮಗಳ ಹಣೆ ಮೇಲೆ ಇದ್ದಂಥ ಒಂದು ಕುಂಕುಮವನ್ನ ಏನು ಅಳಿಸಿದ್ರು, ಅದನ್ನ ಇವತ್ತು ನಿನ್ನೆಯ ದಿನ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ಏನು ತಾಕೀತ್ ಮೇರೆಗೆ ನಿನ್ನೆಯ ದಿನ ಆದಂತ ಈ ಒಂದು ಆಪರೇಷನ್ ಸಿಂಧೂರಿ ಏನಿದೆ, ನಿಜಕ್ಕೂ ಕೂಡ ಪ್ರತಿಯೊಬ್ಬ ಭಾರತೀಯನು ಇವತ್ತು ಮೆಚ್ಚುಗೆ ಪಡಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವತ್ತು ಸಿಂಧು ನದಿ ಬಗ್ಗೆ ಕೂಡ ಮೊನ್ನೆ ದಿನ ಕೆಲವೊಂದಷ್ಟು ಚರ್ಚೆಯನ್ನ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮೊದಲನೇ ದಿನವೇ ಹೇಳಿದ್ದಾರೆ. ಸಿಂಧು ನದಿ ಅಂತಕ್ಕಂಥದ್ದು ಇವತ್ತು ನಮ್ಮ ಭಾರತ ಮೂಲದಿಂದ ಇವತ್ತು ಪಾಕಿಸ್ತಾನಕ್ಕೆ ಏನು ಹರಿದು ಹೋಗುತ್ತೆ, ಇವತ್ತು ಅದನ್ನ ಕೂಡ ಇವತ್ತು ಹತ್ತತ್ರ ಎಂಬತ್ತು ಪರ್ಸೆಂಟು ಜನ ಇವತ್ತು ಪಾಕಿಸ್ತಾನರು ಆ ಸಿಂಧು ನದಿ ಮೇಲೇನೆ ಇವತ್ತು ಅವಲಂಬಿತರಾಗಿ ಜೀವನ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಇವತ್ತು ಒಂದು ರಿಸರ್ವ್ ಅಲ್ಲಿ ಇಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅದನ್ನ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದು ಕೆಲವೊಂದಷ್ಟು ಚುರುಕು ಮೂಡಿಸ್ತಕ್ಕಂಥ ಕೆಲಸ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಸ್ವಾಗತ ಮಾಡ್ತೇವೆ.
ಕಾಂಗ್ರೆಸ್ ಈಗಲೂ ಕೂಡ ಶಾಂತಿ ಮಂತ್ರ ಜಪಿಸಬೇಕು ಅನ್ನೋ ಒಂದು ಟ್ವೀಟ್ ಅನ್ನ ಮಾಡುತ್ತೆ ಸರ್, ತಿರ್ಗಾ ಡೆಲೀಟ್ ಮಾಡುತ್ತೆ. ಇಂಥ ಸಂದರ್ಭದಲ್ಲಿ ಏನ್ ಏನ್ ಮೆಸೇಜ್ ಕೊಡ್ತಾರೆ ಸರ್ ದೇಶ ಎಲ್ಲ ಒಗ್ಗಟ್ಟಾಗಿರುವಾಗ?
ಇದು ಕಾಂಗ್ರೆಸ್ಸಿಗರ ಮನಸ್ಥಿತಿಯನ್ನ ನಾವು ಅಳಿಬಹುದು. ಇವತ್ತು ದೇಶದಲ್ಲಿ ಎಲ್ಲ ಕಡೆ ಶ್ಲೋಕಾಚರಣೆಯನ್ನ ನೋವಿನಿಂದ ನಾವು ಮಾಡ್ಬೇಕಾದಂಥ ಸಂದರ್ಭದಲ್ಲಿ ಇಲ್ಲೇ ನಮ್ಮ ಜಿಲ್ಲೆನಲ್ಲೇ ತಗೊಳ್ಳಿ, ಒಬ್ಬ ಮಹಾನ್ ಭಾವ ಸೀರೆ ಹಂಚ್ಕೊಂಡು ಆ ಸೀರೆ ಹಂಚಕ್ ಹೋಗಿ ಅದ್ಯಾವುದೋ ಒಂದು ಸಣ್ಣ ಪಾಪು ಬಹುಶಃ ನಮಗಿರ್ತಕ್ಕಂಥದ್ದು ಅದು ಮುಚ್ಚೋಯ್ತು ವಿಚಾರ ಇಲ್ಲಿವರೆಗೂ ಹುಡುಕ್ಲಿಕ್ಕಾಗಿಲ್ಲ. ಏನ ನೂಕು ನುಗ್ಲು ಅಂತಾರಾಷ್ಟ್ರೀಯ ಮಹಿಳೆ ದಿನಾಚರಣೆ ಮಾಡ್ಕೊಂಡು ಸರ್ಕಾರಿ ಕಾರ್ಯಕ್ರಮ ಅಂತಕ್ಕಂಥದ್ನೇನು ಹೇಳಿದ್ರು, ಆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಾಪ ಕೆಲವೊಂದಷ್ಟು ಹೆಣ್ಮಕ್ಳು ಜಿಲ್ಲಾದ್ಯಂತ ಕರೆ ತಂದಿದ್ರು ಬಸ್ಸಲ್ಲಿ. ಅವ್ರು ಏನೋ ಸೀರೆ ಸಿಗುತ್ತೆ ಅಂತ ಒಂದು ಖುಷಿಗೆ ಬಂದಿದ್ರು. ಆ ಸೀರೆನೂ ನಾನು ನೋಡಿದೆ ಫೋಟೋ. ನಾನು ಒಂದು ಮಾತು ಹೇಳ್ತೇನೆ ಇವತ್ತು ಮಾಧ್ಯಮದ ಮೂಲಕ ಈ ನಾಡಿನ ಹೆಣ್ಮಕ್ಳು ಕೈ ಜೋಡಿಸ್ತೀನಿ, ತಾಯಿ ಸೀರೆಯನ್ನ ತಗೊಳ್ತಕ್ಕಂಥದ್ದು, ಸೀರೆಯನ್ನ ಕೊಡ್ತಕ್ಕಂಥದ್ದಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ನಿಮ್ಮ ಮನೆಯವ್ರಿಗೆ ಮಾತ್ರ.
ಇನ್ಯಾವನೋ ಮೂರನೇವನ್ ಬಂದು ಸೀರೆ ಕೊಡ್ತೀನಿ ಇನ್ನೊಂದು ಕೊಡ್ತೀನಿ ಅಂದರೆ ದಯಮಾಡಿ ಇಂಥ ಕಾರ್ಯಕ್ರಮಗಳನ್ನ ದಯವಿಟ್ಟು ಹೋಗ್ಲಿಕ್ಕೆ ಹೋಗ್ಬೇಡಿ. ಆಮೇಲೆ ಅವತ್ತಾದಂಥ ಘಟನೆ ಏನು, ಶೌಚಾಲಯದ ವ್ಯವಸ್ಥೆ ಇಲ್ಲ, ಕುರ್ಚಿ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಯಾವ್ಯಾವ ರೀತಿ ಅವ್ಯವಸ್ಥೆಗಳಾಯಿತು ಮಾಧ್ಯಮದಲ್ಲಿ ನಾನು ನೋಡಿದ್ದೀನಿ, ತಾವೇ ತೋರಿಸಿದ್ದೀರಣ್ಣ. ಹಾಗಾಗಿ ಇಲ್ಲಿ ಕಾಂಗ್ರೆಸ್ನವ್ರಿಗೆ ಏನು ಅಶಾಂತಿ ಅಂತೆ, ಇನ್ನೆಷ್ಟು ಶಾಂತಿಯುತ ಹೋಗೋಬೇಕಂತೆ ಭಾರತೀಯರು, ಇನ್ನೆಷ್ಟು ಶಾಂತಿಯುತ ಹೋಗೋಬೇಕಂತೆ ಸರ್? ಪ್ರತಿಯೊಬ್ಬ ಭಾರತೀಯನೂ ಇವತ್ತು ಮೆಚ್ತಾ ಇದ್ದಾನೆ, ಪ್ರತಿಯೊಬ್ಬ ಭಾರತೀಯನಲ್ಲೂ ಇವತ್ತು ಒಳಗಡೆ ಆಕ್ರೋಶ ಇದೆ, ಬೆಂಕಿ ಇದೆ, ನೋವಿದೆ. ಅದಕ್ಕೆ ಉತ್ತರ ಕೊಡಿ ಅಂತ ಪ್ರಧಾನಮಂತ್ರಿಗಳು ಕೇಳಿದಾಗ ನೆನ್ನೆ ಉತ್ತರ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾದಂಥ ಪಾತ್ರ ಇಬ್ರು ಹೆಣ್ಮಕ್ಳು ವಹಿಸಿದ್ದಾರೆ ನಿನ್ನೆ ಆಪರೇಷನ್ನಲ್ಲಿ. ಅದು ನಾವು ನಿಜಕ್ಕೂ ಮೆಚ್ಚಬೇಕಾಗಿರ್ತಕ್ಕಂಥ ವಿಚಾರ. ಇವತ್ತು ಮಹಿಳೆಯರು ಕೇವಲ ಇವತ್ತು ಮನೆಯಲ್ಲಿದ್ದು ಅಡುಗೆ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಮಹಿಳೆಯರು ಹಲವಾರು ವರ್ಗದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ವೇದಿಕೆಗಳಲ್ಲಿ ಇವತ್ತು ಗುರುತಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ನಾವು ಸಂತೋಷ ಪಡಬೇಕಾಗಿದೆ. ನಿಜಕ್ಕೂ ಕೂಡ ಈ ಕಾಂಗ್ರೆಸ್ನ ಮನಸ್ಥಿತಿ ಏನಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಮೊನ್ನೆ ಬೇರೆ ಅದ್ಯಾವುದೋ ಕಾಂಗ್ರೆಸ್ನ ಸಚಿವರು ಅದೆಂಥದ್ದು ಬಾಂಬ್ ಕಟ್ಕೊಂಡು ಹೋಗ್ಬಿಡ್ತೀನಿ, ಬಾ ಈ ಬಾಂಬ್ ಬಾಂಬ್ ಕಟ್ಕೊಂಡು ಹೋಗೋ ಮನಸ್ಥಿತಿ ಇರ್ತಕ್ಕಂಥದ್ದು ಅದು ಎಲ್ಲಿಂದ ಬಂತು? ಆ ಹೇಳ್ದಂಥ ವ್ಯಕ್ತಿಗೆ ಮಾತೆತ್ತಿದ್ರೆ ಬಾಂಬು ಬಾಂಬು ಅಂತಾರೆ ಅವರು.
ಕುಂಕುಮ ಕಂಡ್ರೆ ಆಗಲ್ಲ ಅಂತ ಅನ್ನುವಂಥ ಸಿದ್ದರಾಮಯ್ಯನವರು, ಕುಂಕುಮ ಕಂಡ್ರೆ ಆಗಲ್ಲ ಅಂತ ಅನ್ನುವಂಥ ಸಿದ್ದರಾಮಯ್ಯನವರು ಕುಂಕುಮ ಇಟ್ಕೊಂಡು ಮೊನ್ನೆ
ಆ
ಪ್ರೆಸ್ ಮೀಟ್ ಮಾಡಿದ್ರು ನೆನ್ನೆ.
ಮಾಧ್ಯಮಗಳ ಮುಂದೆ ಬಂದಿದ್ದಾರೆ.
ನೋಡ್ದೆ ನೋಡ್ದೆ ಬಸ್ ನೋಡ್ದೆ. ಏನೋ ಬಿಡಿ, ಆ ಭಗವಂತನ ಮೇಲೆ ಈಗಾದ್ರೂ ಅವ್ರಿಗೆ ಆ ಒಳಗ ಒಳಗಡೆಯಿಂದ ಭಗವಂತನ ಮೇಲೆ ನಂಬಿಕೆ ಬಂದಿದೆಯಲ್ಲ, ಸಂತೋಷ.
ಈಗ ನೋವಾಗದಲ್ಲ.
Thank you.
Okay sir, thank you, thank you.